ಮೈಸೂರು ಹೋಗಬೇಕು.
ಕ್ಯೂಟಿ. ಹಾಂ ಗಾಯ್ಸ್, ಇವಾಗ ಬಿಟ್ಟಿದ್ದೀವಿ. ಮಸ್ತಾಗಿದೆ ವ್ಯೂ. ಪಾಪ ಚಳಿ ಗುರು. ಅಣ್ಣ ಸ್ಪ್ಲೆಂಡ್ರನ್ನ ಹೆಂಗೆ ಗುರು ಆಯಾಬುಸ ಆಡಿಸ್ದಂಗೆ ಆಡಿಸ್ತವನು. ಇರು ಹಾಕ್ಸಿರ್ಲಿಲ್ವಾ? ಗಾಯ್ಸ್ ಪೆಟ್ರೋಲ್ ಖಾಲಿ. ಟೋಗಿಂತ ಪೆಟ್ರೋಲ್ ತೊಳ್ಕೊಂಡು ಹೋಗ್ಬೇಕು. ನೋಡ ಇಲ್ಲೆಲ್ಲ ಎಲ್ಲ ಬಂಕ್ ಅಂತ ಹೇಳಿದ್ದಾರೆ. ಅಲ್ವಾ, ಬ್ರಿಡ್ಜ್ ಮೇಲೆ ಬೇರೆ ಹತ್ಬಿಟ್ಟಿದ್ದೀನಿ bus.
Guys, welcome back to my YouTube channel.
ಹಣ ಬಂದ, ಹಣ ಬಂದ, ಹಣ ಬಂದ.
Actually video ಮಾಡ್ತಾ ಇರೋದು ಮೈಸೂರು ಹೋಗಬೇಕು. ಸೊ ನಮ್ಮದು ಒಂದು ಡ್ರಾಮಾ ಇದೆ, ಮಿಸ್ ಬಂತೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಪ್ರೀವಿಯಸ್ಲಿ ಎಲ್ಲ ಆಲ್ರೆಡಿ 13 ಶೋ ಆಗಿದೆ. ರೀಸೆಂಟ್ಲಿ ರಂಗಶಂಕರದಲ್ಲೂ ಒಂದು ಶೋ ಕೊಟ್ಟಿದ್ವಿ. ಸೊ ಅದ್ರಲ್ಲಿ ನಾನು ಒಬ್ಬ ಚಿಕ್ಕ ಚಿಕ್ಕ ಪಾತ್ರ ಮಾಡ್ತಾಯಿದ್ದೀನಿ. ಸೊ ಮೈಸೂರಲ್ಲಿ ಶೋ ಇರೋದು, ಇವಾಗ ಹೊರಡಬೇಕು. ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೆ. ಸೊ ಇಲ್ಲಿಂದ ನಾನು ಹೊರಡಬೇಕು ನಾನು. ಸೊ ನೋಡಿ, ಇವಾಗ ರೆಡಿ ಆಗ್ತಾಯಿದ್ದೀನಿ. ರೆಡಿ ಆಗಿದ್ದೀನಿ ಆಲ್ರೆಡಿ. ಸ್ನಾನ ಮಾಡಿ ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗಿ ಆಚೆ ಬಂದೆ. ನನ್ನ ಆಕ್ಸೆಸರೀಸ್ ಎಲ್ಲ ಫಿಟ್ ಮಾಡಿಕೊಂಡು ಹೆಲ್ಮೆಟ್ಗೆಲ್ಲ ಫಿಕ್ಸ್ ಮಾಡ್ಕೊಬೇಕು. ಗೋಪುರನ ಬ್ಯಾಟ್ರೀಸ್ ಎಲ್ಲ ರೆಡಿ ಇದೆ. ನೈಟೆಲ್ಲ ಚಾರ್ಜ್ ಹಾಕಿದ್ದೀನಿ. 1 2 3 4 ಆ್ಯಂಡ್ then GoPro ಕೇಸಲ್ಲಿ ಒಂದಿದೆ 5. ಮೊಬೈಲೆಲ್ಲ ಚಾರ್ಜ್ ಆಗಿದೆ. ಮೈಕಿಗೆಲ್ಲ ಎಕ್ಸ್ಟ್ರಾ ಒಂದು ಮೈಕ್ ಎತ್ಕೊಂಡಿದ್ದೀನಿ. ನೋಡಿ, ಆಕ್ಸೆಸರೀಸ್ ಎಲ್ಲ ರೆಡಿ. ಸೊ ಹೆಲ್ಮೆಟ್ಗೆಲ್ಲ ಫಿಟ್ ಮಾಡಿಕೊಂಡು
ಆಂಟಿ ಬಾಯ್. ಮಲ್ಕೊಳ್ಳಿ ಮಲ್ಕೊಳ್ಳಿ, ಪರವಾಗಿಲ್ಲ.
Sorry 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 sorry.
ಬಾಯ್, ಹುಷಾರು. ಕ್ಯೂಟಿ.
ಸರಿ ಬಿಡು.
ಗಾಯ್ಸ್ ರೆಡಿ, ಗಾಡಿ ರೆಡಿ ಇದೆ, ಹೊರಡ್ತಾ ಇದೀವಿ. ಬೇಡ.
ಬಾಯ್
ಬಾಯ್. ಹಾಂ ಗಾಯ್ಸ್, ಇವಾಗ ಬಿಟ್ಟಿದ್ದೀವಿ ನೆಲಮಂಗ್ಲನ. ಸೊ ಏನಂದರೆ ಮೈಸೂರಿಗೆ ಆಲ್ರೆಡಿ ಅರ್ಲಿ ಹೋಗ್ಬೇಕಿತ್ತು, ಬಟ್ ಮಾರ್ನಿಂಗು ಇಲ್ಲ ಅಷ್ಟೊತ್ತು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೆ ನೆಲಮಂಗಲದಿಂದ ಆಚೆ. ಮಸ್ತಾಗಿದೆ ವ್ಯೂ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಲಾಸ್ಟ್ ಟೈಮು ನಾನು ಮೈಸೂರು ಹೋಗಿದ್ದೆ, ಎಸ್ಪೆಷಲಿ ಲಾಸ್ಟ್ ಟೈಮ್ ಹೇಳ್ತಾ ಇರೋದು. ನಾನು ಮೈಸೂರು ಸರ್ವಿಸ್ ರೋಡಲ್ಲಿ ಹೋಗಿದ್ದೆ. ಈ ಟೈಮು ಸರ್ವಿಸ್ ರೋಡಲ್ಲಿ ಹೋಗಲ್ಲ. ಸೊ ಈ ಟೈಮು ರೂಟ್ ಚೇಂಜ್ ಮಾಡ್ತಾಯಿದ್ದೀನಿ.
ಯಾವ ಕಡೆ ಅಂದರೆ ಯಡಿಯೂರು ಮೇಲೆ ಅಥವಾ ಕುಣಿಗಲ್ ಒಳಗಡೆ ಆರು ನಾಗಮಂಗಲ ಮೇಲೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಒಂದೇ ಪ್ರಾಂತಲ್ಲಿ ಹೋಗ್ಬಾರ್ದು, ಆ ಕಡೆ ಸರ್ವಿಸ್ ರೋಡಲ್ಲಿ ಬೋರಿಂಗು, ಹೆವಿ ಹಂಪ್ಸ್ಗಳಿದ್ದಾವೆ. ಚೆನ್ನಾಗಿದೆ, ನೈಸ್. ಅದು ಫ್ರೆಂಡ್ಸ್ ಜೊತೆ ಹೋಗ್ಬೇಕು ಹೋಗ್ಬೇಕಂತ 2 ಇಯರಿಂದ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಯಾವುದು ತಮಿಳ್ನಾಡು ರಾಮೇಶ್ವರಂಗೆ ಹೋಗಬೇಕು, ರಾಮೇಶ್ವರಮಲ್ಲಿ ಧನುಷ್ಕೋಡಿ ಹೋಗಬೇಕು ಅಂತ ತುಂಬ ದಿವಸದಿಂದ, ಅಂದರೆ ತುಂಬ ವರ್ಷದಿಂದ ಪ್ಲ್ಯಾನ್ ಇದೆ ಅದು. ನನ್ನ ಸಾರ ಇದೆಯಲ್ಲ 200 RS, ಆ ಗಾಡಿ ತಗೊಂಡು ಎಕ್ಸ್ಪೆಷಲಿ ಅಲ್ಲಿಗೆ ಹೊಡಿಬೇಕಂತ ಸ್ಟಿಲ್ ಹೋಗೋಕ್ಕಾಗಿಲ್ಲ. ಬಟ್ ಕಂಪ್ಲೀಟ್ ಮಾಡ್ತೀನಿ, ಅದು ಡ್ರೀಮು ಬಿಡಲ್ಲ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಪಾಪ ಚಳಿ ಗುರು,
ಬಡ್ಡಿ ಮಗಂದು ಮೈ ಕೊರೆಯೋ ಚಳಿ.
ಚಳಿ ತಾಳೇನು ಈ ಚಳಿಯ ಚಿನ್ನೆ.
ಓ ನೀವಾ, ನಾನು ಯಾರೋ ಗಂಡಸ್ರು ಅನ್ಕೊಂಬಿಟ್ಟೆ.
ನಾನು ಹಿಂದೆ ಲಗೇಜ್ ಇದೆ ಕಣೋ, ಇಲ್ಲ ಪಕ್ಕ ಡ್ರಾಪ್ ಕೊಡ್ತಾ ಇದ್ದೆ ನಿನಗೆ. ಪಕ್ಕ ನನ್ನೇ ಡ್ರಾಪ್ ಕೇಳಿದ್ದ ಅಥವಾ ಹಿಂದೆ ಬಸ್ಸವನು ಅಡ್ಡ ಆಗ್ತಾ ಇದ್ದಾನೆ ಅಂತ ಗೊತ್ತಾಗ್ತಿಲ್ಲ ನನಗೆ. ಮೇಲೆ ಹೋದರೆ ಮತ್ತೆ ಬೆಂಗಳೂರು ಹೋಗ್ಬಿಡ್ತೀವಿ. ಬ್ಯಾಂಗ್ಳೂರು ಹೋಗೋದು ಬೇಡ, ಮೈಸೂರು ಹೋಗ್ಬೇಕು ಅಂದರೆ ಕೆಳಗಡೆ ತೊಗೊಬೇಕು.
ಅರ್ಥ ಆಯ್ತು ಅನ್ಸುತ್ತೆ.
ನೆಲಮಂಗಲ ಬೈಪಾಸ್ ಬೆಂಗಳೂರಿಗೆ ಈ ಸೈಡಿಂದ ಎಕ್ಸ್ಪೆಷಲಿ ಮಂಗಳೂರು, ಹಾಸನ್ನು, ಮಡಿಕೇರಿ, ಮಡಿಕೇರಿ ಒಂದೊಂದು ಗಾಡಿಗಳು ಹಿಂಗೆ ಬರ್ತದೆ ಮಡಿಕೇರಿ. ಆ್ಯಂಡ್ then ಈ ಸೈಡ್ ಬಂದರೆ ಅರಸೀಕೆರೆ, ಉಡುಪಿ ಎಲ್ಲ ಗಾಡಿಗಳು ಹಿಂಗೆ ಬರ್ತವೆ. ವೀಕೆಂಡ್ ಆದರೆ ಹೆವಿ ಟ್ರಾಫಿಕ್ ಬಸ್ಸು ನೆಲಮಂಗಲ. ಆ್ಯಕ್ಚುಲಿ ನೆಲಮಂಗ್ಲದ ಇನ್ನೊಂದು ವೀಡಿಯೋ ಮಾಡ್ಬೇಕಂತ ಇದ್ದೀನಿ ನೆಲಮಂಗ್ಲದಲ್ಲಿ ವ್ಲಾಗ್ಸು. ಬಟ್ ಇವಾಗ ಜಸ್ಟ್ ಪಾಸ್ ಆಗ್ತಾ ಇರೋದು. ಎಂಟ್ರಿ ಆದ್ವಿ ಹಾಸನ್ ರೋಡ್. ಅಣ್ಣ ಸ್ಪ್ಲೆಂಡ್ರನ್ನ ಹೆಂಗೆ ಗುರು ಆಯಾಬುಸ ಆಡಿಸ್ದಂಗೆ ಆಡಿಸ್ತವನು.
ಕಾಡು ಕುದುರೆ ಓಡಿ ಬಂದಿತ್ತ.
ಸ್ಟೈಲ್ ನೋಡು ಗುರು, ಆ್ಯಟಿಟ್ಯೂಡ್ ನೋಡು ಗುರು. ರೈಡರ್ಸ್ಗೆ ಅದು ಮೈನ್ ಇರೋದೇ ಆ್ಯಟಿಟ್ಯೂಡು, ಅದು ಇರಬೇಕದು. ಸೈಕ್ ಇಷ್ಟ ಅದ ಅಣ್ಣ ನನಗೆ, ಎಲ್ಲ ಗೊತ್ತಿರ್ಬೇಕು ನಮಗೆ. ಓ ಅಣ್ಣ ಬೀಟ್ ಹೊಡೆದ್ರಪ್ಪ, ಆ ಫೀಲ್ ನೋಡು ಗುರು ಅಣ್ಣ. ಕೈ ಬಿಟ್ಟ ಅವನ ಅಜ್ಜನ ಅದು. ನೋಡ್ ನೋಡ್ ನೋಡುಗುರು, ನುಗ್ಗೋ ಸ್ಟೈಲ್ ನೋಡುಗುರು. I I ಉಯ್ಯೋ ಅಪ್ಪ, ಲೇ ಸ್ಪ್ಲೆಂಡ್ರು ಕಣೋ ಅದು. ಅಬ್ಬಾ ಬಾ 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 ಬಾ, ಏನ್ ಹೊಡಿತಾವನ್ ಗುರು ಸ್ಪ್ಲೆಂಡ್ರಲ್ಲಿ.
ಎಲ್ಲ ದಮ್ಗಿ ಮಾಡ್ಕೊಂಡು ಆರಾಮಾಗಿ ಚಿಲ್ ಮಾಡ್ತಾವ್ರೆ. ಏನು ಮಾಡೋದು, ನಮ್ಗೆ ಅಭ್ಯಾಸ ಇಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ನಮಗೆ ಟೀ ಕುಡಿಬೇಕು ಅನಿಸ್ದಾಗ ಸೈಡ್ ಹಾಕಿ ಟೀ ಕುಡಿದ್ಬಿಡೋದು ಅಷ್ಟೇ ಸಾಕು ನಮ್ಗೆ. ಒಂದು ಟೀ, ಒಂದು ಸೋಲೋ ರೈಡ್, ಇಷ್ಟೇ ಖುಷಿ ನಮಗೆ. ಟಾಪ್ ಸ್ಪೀಡಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಡಿ. ಇದು ನನ್ನ ಫ್ರೆಂಡ್ ಗಾಡಿ ಇದು. ಅವನು ಒಳ್ಳೆ ಮಗು ಮಗು ಥರ ನೋಡ್ಕೊಂಡವನೆ. ಸೊ ನಾನು ಹಂಗೆ ನೋಡ್ಕೊಬೇಕು. ನನ್ನ ಗಾಡಿ ಆಗಿದ್ರೆ ಇಷ್ಟಲ್ಲಿ ಚಚ್ಚಾಕ್ಬಿಡ್ತಿದ್ದೆ ಹೋಗಿ. ಆ್ಯಕ್ಚುಲಿ ನನ್ನ ಗಾಡಿ ಸಾರಾನ ಸರ್ವಿಸಿಗೆ ಬಿಟ್ಟಿದ್ದೀನಿ. ಸೊ ಅದಕ್ಕೆ ನನ್ನ ಫ್ರೆಂಡ್ ಗಾಡಿ ಎತ್ಕೊಂಬಂದೆ. ಗಾಯ್ಸ್, ಎನ್ಫೀಲ್ಡಲ್ಲಿ ಹೋಗ್ತಾ ಇದ್ರೆ ನನಗೆ ಒಂದೇ ಸಲ ನೆನಪಾಗೋದು ಕಾಗದದ
ಕಾಗದದ ದೋಣಿಯಲ್ಲಿ
ನಾಗ್ಪೂರು ಅಂತ ಒತ್ತಾಯಿತೆ. ವಾವ್, ಏನ್ ಗುರು, ಅಬಾಬಾಬಾಬಾಬಾ, MH registration, ಒಳ್ಳೆ ಸ್ಪೋರ್ಟ್ಸ್ ಗಾಡಿ, ಲ್ಯಾಂಬೋರ್ಗಿನಿ ಗುರು.
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಗಾಡಿ ನಿಂತ್ಕೊಂತಲ್ಲ ಯಾಕೆ? ರೇಂಜ್ ರೋವರು, ಒಳ್ಳೊಳ್ಳೆ ಗಾಡಿಗಳು. ಸಂಡೇ ಟೈಮ್ ಹೈವೇಗೆ ಬಂದ್ಬಿಟ್ರೆ ಒಳ್ಳೊಳ್ಳೆ ಗಾಡಿ ನೋಡ್ಬೋದು ನೀವು. ಪೆಟ್ರೋಲ್ ಖಾಲಿ ಆಯ್ತಾ ಏನಾಯ್ತು ಬಸ್ಸು, ಒಂದು ಗೊತ್ತಾಗ್ತಾ ಇಲ್ಲ. ಅಯ್ಯೋ ದುರ್ವಿದೆಯೇ.
ಪೆಟ್ರೋಲು
ಇವ್ರು ಹಾಕ್ಸಿರ್ಲಿಲ್ವಾ?
ನೋಡ್ಕೊಂಡು ಹೋಗ್ಬೇಕು ತಾನೆ. ನಾನು ತೆಗ್ದೆ ಎಷ್ಟು ದಿವಸ ಆಗಿತ್ತು ಮೊನ್ನೆ ನೆಲಮಂಗಲ.
ಅಯ್ಯ, ನಾನು ಇಲ್ಲೆಲ್ಲಾರ ಕುಣಿಗಲ್ ನಿಯರ್ ಹಾಕ್ಸೋಣ ಅಂತ ನಾನು ಬಂದೆ ಕಣ್ರಿ ಸೋಲೂರ್ ಹತ್ರ. ಆಫ್ ಆಯ್ತು ಅನ್ಸುತ್ತೆ,
ಮುಂದೆ ಇರ್ತದೆ ನೋಡು,
ಫುಲ್ ಖಾಲಿ.
ನೋಡ್ಕೊಂಡು ಹೋಗ್ಬೇಕು ತಾನೆ.
CT 100 ಅಲ್ಲ ಕಣ್ರಿ, ತಳ್ಳೋಣ ಅಂದ್ರೆ ಎನ್ಫೀಲ್ಡು. ಸರಿ ಇರು ನೋಡೋಣ, ಏನೋ ಮಾಡ್ತೀನಿ.
ನೋಡು, ಹಿಂಗ್ ಬೆಂಡ್ ಮಾಡ್ಬಿಟ್ಟು.
ಸರಿ ನೋಡೋಣ ಇರು. ಪೆಟ್ರೋಲ್ ಖಾಲಿ, ಜಾಲಿ ಜಾಲಿ ಅಂತ ಹೋದ್ರೆ ಈಗ ಪೆಟ್ರೋಲ್ ಖಾಲಿ ಖಾಲಿ. ನಿಯರ್ ಪೆಟ್ರೋಲ್ ಬಂಪ್ಸ್, ಪಂಪ್ಸಾ ಬೇಡ, ಬಂಕ್ಸ್. ಡೇಟಾ ಆನ್ ಮಾಡೋ ಬಾಲ್ ಅಂತ ಇದೆ ಅದು. ಅಬ್ಬಾ, ಏನು ಗುರು ಬೆಳಗ್ಗೆ ನಮಗೆ.
ಏನಣ್ಣ ಮಾಡೋದು, ಎಲ್ಲಿ ಹುಡುಕಿದ್ರೆ ಸಿಗ್ತಾ ಇಲ್ಲ ಅವರು. ಈ ಬೇವರ್ಸಿ ರೋಡಲ್ಲಿ ಬಿಕ್ನಾಶ್ಗಳು ಕೂತ್ಕೊಳ್ಳಂಗ್ ಕೂರ್ಸ್ಬಿಟ್ಟಾರಣ ಅವರು.
ಓ ಯಾಕೋ ಯಾಕೋ ಪೆಟ್ರೋಲ್ ಬಂಕ್ ಎಲ್ಲೂ ಇಲ್ವೇನಕ್ಕೋ.
ಸರಿ ಹೋಯ್ತು. ಹಿಂಗೆ ಇಲ್ಲಿಂದಲೇ ಹೋಗ್ಬೇಕಾ ಬಸ್ಸು? ಹಿಂಗೆ ಹಿಂಗೆ ಹೋಗ್ಬೇಕಾ?
ಹಾಂ, ಹಿಂಗಿಂದಲೇ ಹೋಗ್ಬೇಕಣ್ಣ.
3 ಕಿಲೋಮೀಟ್ರ್ ಆಗುತ್ತಾ?
ಇರೋದು 2 ಕಿಲೋಮೀಟ್ರ್ ಆಯ್ತದಣ್ಣ.
ಸರಿ ಬಸ್, thanks. ನೋಡ್ಕೊಳ್ಳಿಲ್ಲ, ಬಂದ್ಬಿಟ್ಟೆ, ಪೆಟ್ರೋಲ್ ಖಾಲಿ ಆಗೋಯ್ತು. ಅಲ್ಲೇ ಹಾಕ್ಸ್ಕೊಬೇಕಿತ್ತು, ಮಿಸ್ ಆಗ್ಬಿಡ್ತು. Okay boss, thank you. ತಳ್ತಾ ಇದ್ದೀನಿ. ಫಸ್ಟ್ ಟೈಮು ಇಷ್ಟೊಂದು ದೂರ ತಳ್ಳಿದ್ದು. ಸಣ್ಣ ಗಾಡಿ ತಳ್ತಾ ಇರಲಿಲ್ಲ, ಟವ್ ಮಾಡಿಸ್ಬೋದಿತ್ತು. ಎನ್ಫೀಲ್ಡು ಟವು ಕಷ್ಟನೇ.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್.
ಟವ್ಗಿಂತ ಬೆಟ್ರ್ ತಳ್ಕೊಂಡು ಹೋಗ್ಬೇಕು. ನೋಡಿ, ಇಲ್ಲೆಲ್ಲ ಇಲ್ಲೇ ಬಂಕ್ ಅಂತ ಹೇಳಿದ್ದಾರೆ. ಬ್ರಿಡ್ಜ್ ಮೇಲೆ ಬೇರೆ ಹತ್ಬಿಟ್ಟಿದ್ದೀನಿ ಬಸ್ಸು. ಅಯ್ಯೋ ಬೇಡ, ಹೋದ್ನೆ.
ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ.